ಎಲ್ಲರಿಗೂ ನಮಸ್ಕಾರ, ನಾನು ಸುಮಾ. ಇವತ್ತಿನ ವಿಡಿಯೋದಲ್ಲಿ ಸೇಮ್ ಟು ಸೇಮ್ ಚಿನ್ನದ ಹಾಗೆ ಕಾಣುವಂಥ ಮತ್ತೊಂದಿಷ್ಟು ಒಂದು ಗ್ರಾಮ್ ಗೋಲ್ಡಲ್ಲಿ ಸುಂದರವಾಗಿರುವಂಥ ಆಭರಣಗಳನ್ನು ನೋಡೋಣ. ಇಲ್ಲಿ ನೋಡ್ತಾ ಇರುವಂಥ ಕಿವಿ ಓಲೆಗಳು ಟೂ ಗ್ರಾಮ್ ಗೋಲ್ಡ್ ಕಿವಿ ಓಲೆಗಳು ತುಂಬ ಚೆನ್ನಾಗಿ ಕೂಡ ಇದ್ದಾವೆ. ಮೊದಲೇದಾಗಿ ಗ್ರೀನ್ ಕಲರ್ ಸ್ಟೋನ್ ಕೊಟ್ಟಿದ್ದಾರೆ, ನಂತರ ಪರ್ಪಲ್ ಕಲರ್ ಕೊಟ್ಟಿದ್ದಾರೆ. ಅದರ ಸುತ್ತಲೂ ವೈಟ್ ಸ್ಟೋನ್ ಕೊಡ್ತಾ ಹೋಗ್ಬಿಟ್ಟು ಫಿನಿಶಿಂಗಲ್ಲಿ ಚಿಕ್ಕ ಚಿಕ್ಕದಾಗಿ ಗುಂಡುಗಳನ್ನು ಕೊಟ್ಟಿದ್ದಾರೆ. ಇದು ಚಿಕ್ಕ ಸೈಜಲ್ಲಿ ಒಂದು ಕಾಲು ಇಂಚಿನಷ್ಟು ಬರುತ್ತೆ. ಹಿಂದೆ ತಿರುಪ ಇರೋದಿಲ್ಲ, ಪುಷಪ್ ಟೈಪಲ್ಲಿ ಕೊಟ್ಟಿರ್ತಾರೆ ನೋಡಿ, ಪುಷಪ್ ಟೈಪಲ್ಲಿದೆ. ಹಾಗೆ ಇದರ ಬೆಲೆ ಎರಡು ನೂರ ಐವತ್ತು ರೂಪಾಯಿ. ಒಂದು ಜೊತೆ ತೊಗೊಂಡ್ರೆ ಎರಡು ನೂರ ಐವತ್ತು ರೂಪಾಯಿ ಆಗುತ್ತೆ. ನೀವು ಎರಡು ಜೊತೆ ತೊಗೊಂಡ್ರೆ ನಾನ್ನೂರ ಐವತ್ತು ರೂಪಾಯಿ ಆಗುತ್ತೆ. ಐವತ್ತು ರೂಪಾಯಿ ಮೈನಸ್ ಮಾಡ್ತಾರೆ. ಹಾಗೆ ಇವ್ರ ಶಾಪ್ ಇರೋದು ಬೆಂಗಳೂರಲ್ಲಿ. ಸ್ಕ್ರೀನ್ ಮೇಲೆ ಅಡ್ರೆಸ್ ಕೂಡ ಕೊಟ್ಟಿದ್ದೀನಿ. ಇವು ಒಂದು ಗ್ರಾಮ್ ಗೋಲ್ಡ್ ಶಾರ್ಟ್ ಚೈನ್ಗಳು ನೋಡಿ, ಇಲ್ಲಿ ಎರಡು ಥರ ಡಿಸೈನ್ ಇದ್ದಾವೆ. ಹಾಗೆ ಇಲ್ಲಿ ಪದಕ ಕೊಟ್ಟಿದ್ದಾರೆ ನೋಡಿ, ತುಂಬ ಅಂದರೆ ತುಂಬ ಯೂನಿಕ್ ಆಗಿದ್ದಾವೆ ನೋಡ್ಬೋದು. ಒಂದೊಂದಕ್ಕಿಂತ ಒಂದು ಸೂಪರ್ ಆಗಿದ್ದಾವೆ. ಇಲ್ಲಿ ಎರಡು ಥರ ಚೈನ್ ಡಿಸೈನ್ ಕೊಟ್ಟಿದ್ದೀವಿ. ಹಾಗೆ ಇಲ್ಲಿ ತುಂಬ ತರಹದ ಪದಕಗಳು, ಅದು ಹಾರ್ಟ್ ಶೇಪಲ್ಲಿದೆ, ಒಂದು ಮಾತ್ರ ಸ್ಟಾರಲ್ಲಿದೆ ನೋಡ್ಬೋದು. ನಾಲ್ಕು ಹಾರ್ಟ್ ಶೇಪಲ್ಲಿದ್ದರೆ ಒಂದು ಸ್ಟಾರಲ್ಲಿದೆ. ಇಲ್ಲಿ ನೋಡ್ತಾ ಇರ್ಬೋದು, ಮೊದಲೇದಾಗಿ ಬಾಕ್ಸ್ ಡಿಸೈನಲ್ಲಿ ಚೈನ್ ಕೊಟ್ಟಿದ್ದಾರೆ. ನಂತರ ಇನ್ನೊಂದು ಒಂಥರ ಹೊಸ ಡಿಸೈನಲ್ಲಿದೆ, ತುಂಬ ಚೆನ್ನಾಗಿದೆ. ಸೇಮ್ ಟು ಸೇಮ್ ಚಿನ್ನದ ಥರನೇ ಇದೆ. ಇದ್ರದ್ದ ಹದಿನೆಂಟು ಇಂಚ್ವರೆಗೂ ಬರುತ್ತೆ. ನಿಮಗೆ ಇದರಲ್ಲಿ ಯಾವುದು ಪದಕ ಇಷ್ಟ ಆಗುತ್ತೆ, ಹಾಗೆ ಯಾವ ಚೈನ್ ಇಷ್ಟ ಆಗುತ್ತೆ ಅದನ್ನು ಮಾರ್ಕ್ ಮಾಡಿಬಿಟ್ಟು ನೀವು ತೊಗೋಬೋದು. ನಿಮಗೆ ಪದಕ ಯಾವ್ದು ಬೇಕು ಅದೇ ಥರ ಹಾಕಿ ಕೊಡ್ತಾರೆ. ಇದ್ರ ಬೆಲೆ ನಾನ್ನೂರು ರೂಪಾಯಿ. ಒಂದು ವರ್ಷ ವ್ಯಾರಂಟಿ ಕೂಡ ಇರುತ್ತೆ, ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ. ಆದರೆ ಕ್ಯಾಶ್ ಆನ್ ಡೆಲಿವರಿ ಇರೋದಿಲ್ಲ ರೀ, ಓನ್ಲಿ ಆನ್ಲೈನ್ ಪೇಮೆಂಟ್ ಇರುತ್ತೆ. ಇವ್ರ ಅಡ್ರೆಸ್ ಕೂಡ ನಾನು ಸ್ಕ್ರೀನ್ ಮೇಲೆ ಕೊಟ್ಟಿದ್ದೀನಿ. ಇವ್ರ ಶಾಪ್ ಇರೋದು ಬೆಂಗಳೂರಲ್ಲಿ. ಒಮ್ಮೆ ವಿಸಿಟ್ ಕೊಡಿ, ಒಳ್ಳೊಳ್ಳೆ ಕಲೆಕ್ಷನ್ ಕೂಡ ಇದ್ದಾವೆ ನೋಡಿ. ಇದು ಟೂ ಗ್ರಾಮ್ ಗೋಲ್ಡ್ ಸ್ಟೋನ್ ಜುಮ್ಕಾ ನೋಡಿ, ಎಷ್ಟು ಚೆನ್ನಾಗಿದ್ದಾವಲ್ವ. ಮೇಲೆ ಬೆಂಡಲಿಗೆ ಗ್ರೀನ್ ಕಲರ್ ಸ್ಟೋನ್ ಕೊಟ್ಟಿದ್ದಾರೆ, ಕೆಳಗಡೆ ಜುಮ್ಕಕ್ಕೆ ಪಿಂಕ್ ಕಲರ್ ಸ್ಟೋನ್ ಕೊಟ್ಟಿದ್ದಾರೆ. ಜುಮ್ಕಾಕ್ ನೋಡ್ಬೋದು. ಇದ್ರ ವಿಶೇಷತೆ ಏನಪ್ಪ ಅಂದರೆ ಕೆಳಗಡೆ ಫುಲ್ಲು ಮುತ್ತುಗಳನ್ನು ಕೊಡ್ತಾ ಹೋಗಿದ್ದಾರೆ ನೋಡ್ಬೋದು. ಎಷ್ಟು ಚೆನ್ನಾಗಿ ಬೆಳಗ್ತಾ ಇದೆ ಅಲ್ಲ, ನನಗಂತೂ ತುಂಬ ಇಷ್ಟ ಆಯಿತು. ಸ್ಯಾರಿಲಿ ಕೊರಳಲ್ಲಿದ್ದೇ ಇದ್ದರೂ ಪರವಾಗಿಲ್ಲ, ಈ ಥರ ಜುಮ್ಕ ಹಾಕಿದರೆ ತುಂಬ ಚೆನ್ನಾಗಿರುತ್ತೆ. ಬ್ಯಾಕಲ್ಲಿ ಪುಷಪ್ ಟೈಪಲ್ಲಿದೆ ನೋಡಿ, ತಿರ್ಪ ಟೈಪಲ್ಲಿಲ್ಲ, ಪುಷಪ್ ಟೈಪಲ್ಲಿರುತ್ತೆ. ಟೂ ಗ್ರಾಮ್ ತ್ರೀ ಗ್ರಾಮ್ ಗೋಲ್ಡ್ಗೆ ಹೀಗೆ ಬರುತ್ತೆ ಪುಷಪ್ ಟೈಪಲ್ಲಿ. ಹಾಗೆ ಇದ್ರ ಬೆಲೆ ತುಂಬ ಡಿಸ್ಕೌಂಟಲ್ಲಿ ಕೊಡ್ತಾ ಇದ್ದಾರೆ. ಸಂಕ್ರಾಂತಿ ಆಫರ್ ಅಂತ ಹೇಳ್ಬಿಟ್ಟು ಸಾವಿರ ರೂಪಾಯಿ ಜುಮ್ಕನ ಬರೀ ಆರುನೂರು ರೂಪಾಯಿಗೆ ಕೊಡ್ತಾ ಇದ್ದಾರೆ. ಹಾಗೆ ಒಂದು ವರ್ಷ ವ್ಯಾರಂಟಿ ಕೂಡ ಇರುತ್ತೆ, ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ. ಆದರೆ ಕ್ಯಾಶ್ ಆನ್ ಡೆಲಿವರಿ ಮಾತ್ರ ಇರೋದಿಲ್ಲ ರೀ. ಕ್ಯಾಶ್ ಆನ್ ಡೆಲಿವರಿ ಬೇಕಂದರೆ ಇವ್ರ ಶಾಪ್ಗೆ ಹೋಗಬೇಕು ನೀವು. ಇವು ರಾಣಿ ಗೋಲ್ಡ್ ಬ್ರ್ಯಾಂಡಲ್ಲಿರುವಂಥ ಬಳೆಗಳು ನೋಡಿ. ರಾಣಿ ಗೋಲ್ಡ್ ಬ್ರ್ಯಾಂಡಲ್ಲಿ ಯಾವುದೇ ಆಭರಣಗಳಿದ್ದರೂ ನೀವು ತಕ್ಷಣಕ್ಕೆ ತೊಗೊಂಡ್ಬಿಡಿ. ಕ್ವಾಲಿಟಿ ತುಂಬ ಚೆನ್ನಾಗಿರುತ್ತೆ, ಹಾಗೆ ಡಿಸೈನು ಕೂಡ ಹೆವಿಯಾಗಿರುತ್ತೆ. ಇಲ್ಲಿ ನೋಡ್ತಾ ಇರ್ಬೋದು, ಇವೊಂಥರ ಫ್ಯಾನ್ಸಿ ಬಳೆಗಳು ತುಂಬ ಚೆನ್ನಾಗಿದ್ದಾವೆ. ಕೈಗೆ ಹಾಕ್ಕೋಬೇಕಾದ್ರೆ ಚುಚ್ಚೋದಿಲ್ಲ, ಒಳಗಡೆ ಸ್ಮೂತಾಗಿ ಪಾಲಿಷ್ ಕೊಟ್ಟಿರ್ತಾರೆ, ಮೇಲೆ ಮಾತ್ರ ರಫ್ ಟೈಪಲ್ಲಿದೆ. ಹಾಗೆ ಇದು ಸೀರೆಗದು ಸಿಗೋದಿಲ್ಲ ರೀ, ಆ ಥರ ಫಿನಿಶಿಂಗ್ ಕೊಟ್ಟಿರ್ತಾರೆ. ತುಂಬ ಚೆನ್ನಾಗಿದೆ ಕೂಡ.
ಇದು ಎರಡು ವರ್ಷ ವ್ಯಾರಂಟಿ ಕೂಡ ಇರುತ್ತೆ, ಒಂದು ವರ್ಷ ಅಲ್ಲ ಎರಡು ವರ್ಷ ಇರುತ್ತೆ. ಹಾಗೆ ನೀವು ಡೈಲಿ ಕೂಡ ಯೂಸ್ ಮಾಡ್ಬೋದು, ಆದರೆ ಸೋಪ್ ವಾಟರ್ ಮತ್ತು ಪರ್ಫ್ಯೂಮಲ್ಲಿ ಹಾಕಕ್ಕೆ ಹೋಗಬೇಡಿ. ಇದ್ರ ಬೆಲೆ ಎರಡು ಬಳೆಗೆ ಮುನ್ನೂರ ಐವತ್ತು ರೂಪಾಯಿ ಆಗುತ್ತೆ, ಎರಡು ವರ್ಷ ವ್ಯಾರಂಟಿ ಇದೆ. ಇವು ತ್ರೀ ಗ್ರಾಮ್ ಗೋಲ್ಡ್ ಜುಮ್ಕಾಗಳು ನೋಡಿ, ಫಸ್ಟ್ ಕ್ವಾಲಿಟಿಯಲ್ಲಿರುವಂಥ ಜುಮ್ಕಾಗಳು. ಯಾಕಂದರೆ ಇದಕ್ಕೆ ತ್ರೀ ಲೇಯರಲ್ಲಿ ಗೋಲ್ಡ್ ಪಾಲಿಷನ್ನು ಕೊಟ್ಟಿರ್ತಾರೆ. ಇದು ಸೇಮ್ ಟು ಸೇಮ್ ಚಿನ್ನದ ಥರನೇ ಕಾಣಿಸ್ತಾ ಇದೆ ನೋಡ್ಬೋದು. ಆ ಡಿಸೈನ್ ಆಗಲಿ ಎಲ್ಲ ಫಿನಿಶಿಂಗ್ ಕೂಡ ಚಿನ್ನದ ಥರನೇ ಕೊಟ್ಟಿದ್ದಾರೆ. ಇಲ್ಲಿ ಮೇಲೆ ಕೊಟ್ಟಿರುವಂಥ ಸ್ಟೋನು ಹಾಗೆ ಮಧ್ಯದಲ್ಲಿ ಕೊಟ್ಟಿರುವಂಥ ಸ್ಟೋನು ಎಲ್ಲ ಚಿನ್ನಕ್ಕೆ ಬಳಸಿರುವಂಥ ಸ್ಟೋನ್ಗಳೇ ಕೊಟ್ಟಿರ್ತಾರೆ. ಕೆಳಗಡೆ ನೋಡ್ಬೋದು ಕ್ರಿಸ್ಟಲ್ ಬೀಡ್ಸ್ ಕೊಟ್ಟಿದ್ದಾರೆ, ಗ್ರೀನು ಮತ್ತು ಮೆರೂನ್ ಕಲರ್ ಕೊಟ್ಟಿದ್ದಾರೆ. ತುಂಬ ಚೆನ್ನಾಗಿದೆ ಡಿಸೈನ್ ಮಾತ್ರ. ಸೇಮ್ ಟು ಸೇಮ್ ಚಿನ್ನಕ್ಕೂ ಇದಕ್ಕೂ ವ್ಯತ್ಯಾಸನೇ ಕಾಣೋದಿಲ್ಲ, ಅಷ್ಟೊಂದು ಕೂಡ ತುಂಬ ಮುದ್ದಾಗಿ ಕೂಡ ಕಾಣಿಸ್ತಾ ಇದೆ. ಇದಕ್ಕೆ ಹಿಂದೆ ತಿರ್ಪ ಕೊಟ್ಟಿದ್ದಾರೆ ನೋಡಿ, ಗೋಲ್ಡ್ಗೆ ಯಾವ ಥರ ತಿರ್ಪ ಕೊಟ್ಟಿರ್ತಾರೆ ಅದೇ ಥರ ಕೊಟ್ಟಿದ್ದಾರೆ. ಇದನ್ನು ನೀವು ಹಾಕ್ಕೊಂಡ್ರೂ ಕೂಡ ಯಾರು ಕೂಡ ಕಂಡು ಹಿಡಿಯೋದಿಲ್ಲ ಇದು ಚಿನ್ನದಲ್ಲ ಅಂತ ಹೇಳ್ಬಿಟ್ಟು, ಅಷ್ಟೊಂದು ಕೂಡ ಫಿನಿಶಿಂಗ್ ಕೂಡ ಚೆನ್ನಾಗಿ ಕೊಟ್ಟಿದ್ದಾರೆ. ಇದ್ರ ಬೆಲೆ ಸಾವಿರ ರೂಪಾಯಿ ಆಗುತ್ತೆ ಒಂದು ಜೊತೆಗೆ. ಇದು ಮೀಡಿಯಮ್ ಸೈಜಲ್ಲಿದೆ ನೋಡಿ, ಒಂದು ಎರಡು ಇಂಚ್ವರೆಗೂ ಬರುತ್ತೆ. ಹಾಗೆ ಒಂದು ವರ್ಷ ವ್ಯಾರಂಟಿ ಕೂಡ ಇರುತ್ತೆ, ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ. ಇದು ಒಂದು ಗ್ರಾಮ್ ಗೋಲ್ಡ್ ನಾನು ನೋಡಿ ತುಂಬ ಚೆನ್ನಾಗಿದೆ. ಇದರಲ್ಲಿ ಫುಲ್ ವೈಟ್ ಸ್ಟೋನಿಂದು ಸಿಗುತ್ತೆ, ಹಾಗೆ ಮಲ್ಟಿ ಕಲರಲ್ಲಿ ಕೂಡ ಬೇಕಂದ್ರೂ ಕೂಡ ಸಿಗುತ್ತೆ ನೋಡ್ಬೋದು. ಇಲ್ಲಿ ಜೂಮ್ ಹಾಕಿ ತೋರಿಸ್ತಾ ಇದ್ದೀನಿ ನಾನು ಪದಕಗಳನ್ನು ಹೆಂಗಿದಾವಂತ ಹೇಳ್ಬಿಟ್ಟು. ತುಂಬ ಚೆನ್ನಾಗಿ ಕೂಡ ಇದೆ. ಇದ್ರ ಬೆಲೆ ಐದುನೂರ ಐವತ್ತು ರೂಪಾಯಿ ಆಗುತ್ತೆ, ಒಂದು ವರ್ಷ ವ್ಯಾರಂಟಿ ಕೂಡ ಇರುತ್ತೆ. ಇಲ್ಲಿ ಕೊಟ್ಟಿರುವಂಥ ಚೈನ್ ಕೂಡ ನೋಡ್ಬೋದು, ಸ್ನೇಕ್ ಡಿಸೈನಲ್ಲಿದೆ, ತುಂಬ ಚೆನ್ನಾಗಿದೆ. ಬ್ಯಾಕಲ್ಲಿ ಅಡ್ಜಸ್ಟ್ ಮಾಡ್ಕೊಳ್ಳೋಕ್ಕಂತಲೇ ಕೊಂಡಿಗಳನ್ನು ಕೊಡ್ತಾ ಹೋಗಿದ್ದಾರೆ. ನೀವು ಲೆಂತ್ ಅಡ್ಜಸ್ಟ್ ಮಾಡಿಬಿಟ್ಟು ಹಾಕ್ಕೋಬೋದು. ಇವ್ರ ಶಾಪ್ ಇರೋದು ಬೆಂಗಳೂರಲ್ಲಿ. ನಾನು ಮೊದಲೇ ಸ್ಕ್ರೀನ್ ಮೇಲೆಲ್ಲ ಅಡ್ರೆಸ್ ಕೊಟ್ಟಿದ್ದೀನಿ. ಇಷ್ಟ ಆಯ್ತಂದರೆ ವಾಟ್ಸಪ್ಪಲ್ಲಿ ಕಾಂಟ್ಯಾಕ್ಟ್ ಮಾಡಿ. ಇವು ಟೂ ಗ್ರಾಮ್ ಗೋಲ್ಡ್ ಚೋಕರ್ ನೋಡಿ. ಇದನ್ನು ಅಂಗಡೀಲಿ ತೋರಿಸ್ತಾ ಇಲ್ಲ, ಆಚೆ ನ್ಯಾಚುರಲ್ ಬೆಳಕಿಗೆ ತೋರಿಸ್ತಾ ಇರೋದು. ನ್ಯಾಚುರಲ್ ಬೆಳಕಿಗೆ ಈ ಥರ ಹೊಳಿತಾ ಇರ್ತಾ ನೋಡ್ಬೋದು. ಇದರಲ್ಲಿ ಕಲರ್ಸ್ ಕೂಡ ಇದ್ದಾವೆ, ಗ್ರೀನು ಮತ್ತು ಲೈಟ್ ಪಿಂಕು, ಲೈಟ್ ಬ್ಲೂ ಮತ್ತು ಪರ್ಪಲ್ಲು ಮತ್ತು ವೈಟಲ್ಲಿ ಕೂಡ ಸಿಗುತ್ತೆ ನೋಡಿ. ಇದರಲ್ಲಿ ಒಂದು ಐದು ಕಲರ್ ಇದೆ. ಅದ್ರ ಮ್ಯಾಚಿಂಗ್ ಇಲ್ಲಿ ಕಿವಿ ಓಲೆಗಳನ್ನು ಕೂಡ ಕೊಟ್ಟಿದ್ದಾರೆ. ಕಿವಿ ಓಲೆಗಳು ಕೂಡ ಪದಕದ ಥರನೇ ಹೊಳಿತಾ ಇದ್ದಾವೆ ನೋಡ್ಬೋದು. ಎಷ್ಟು ಚೆನ್ನಾಗಿದೆ ಕ್ವಾಲಿಟಿ ಅಂತ ಹೇಳ್ಬಿಟ್ಟು. ಶಾಪಲ್ಲಾದರೆ ಸ್ವಲ್ಪ ಲೈಟ್ ಮಿಂಚಿಗೆ ಹೊಳೆಯುತ್ತೆ ಅಂತ ನಿಮಗೆ ಡೌಟ್ ಇರುತ್ತೆ, ಹಾಗಾಗಿ ಇಲ್ಲಿ ನ್ಯಾಚುರಲ್ ಬೆಳಕಿಗೆ ತೋರಿಸ್ತಾ ಇರೋದು. ಬ್ಯಾಕಲ್ಲಿ ಇವರೇ ಚೈನ್ ಕೂಡ ಕೊಡ್ತಾರೆ ಅಡ್ಜಸ್ಟ್ ಮಾಡ್ಕೊಳ್ಳೋಕ್ಕೂ ಕೂಡ. ನಿಮಗೇನಾದರೂ ಇಷ್ಟ ಆಯ್ತಂದರೆ ಜಸ್ಟ್ ವಾಟ್ಸಪ್ಪಲ್ಲಿ ಮಾತ್ರ ಕಾಂಟ್ಯಾಕ್ಟ್ ಮಾಡಿ. ಈ ಚೋಕರ್ ಬೆಲೆ ಆರುನೂರ ಐವತ್ತು ರೂಪಾಯಿ, ಒಂದು ವರ್ಷ ವ್ಯಾರಂಟಿ ಇರುತ್ತೆ. ಇದು three gram gold coral set ನೋಡಿ, ತುಂಬ ಚೆನ್ನಾಗಿದೆ. ನೀವೇನಾದರೂ ಸಿಂಪಲ್ಲಾಗಿ ಕೋರಲ್ ಸೆಟ್ ಹುಡುಕ್ತಾ ಇದ್ದರೆ ಇದು ತುಂಬ ಮುದ್ದಾಗಿದೆ ನೋಡ್ಬೋದು. ಸ್ಟಾರ್ಟಿಂಗಲ್ಲಿ ಒಂದು ನಕ್ಷೆ ಬಾಲ್ ಕೊಟ್ಟಿದ್ದಾರೆ, ಆನಂತರ ಮೂರು ಸೈಜಲ್ಲಿ ಹವಳಗಳನ್ನು ಕೊಡ್ತಾ ಹೋಗಿದ್ದಾರೆ ನೋಡ್ಬೋದು. ಒಂದು ಹವಳ ಆದಮೇಲೆ ಲೋಟಸ್ ಡಿಸೈನಲ್ಲಿ ಒಂದು ಗೋಲ್ಡ್ ಮಣಿಗಳನ್ನು ಕೂಡ ಕೊಟ್ಟಿದ್ದಾರೆ. ಆನಂತರ ಒಂದೊಂದು ಕಳಸ ಡಿಸೈನಲ್ಲಿ ಕೊಡ್ತಾ ಹೋಗಿದ್ದಾರೆ.
ಏನು ಮುದ್ದಾಗಿದೆ ನೋಡ್ಬೋದು. ಹಾಗೆ ಇಲ್ಲಿ ಲಾಸ್ಟಲ್ಲಿ ಏನು ಮಾಡಿದ್ದಾರೆ ಅಂತಂದರೆ ಚೈನೇ ಫಿನಿಶಿಂಗ್ ಕೊಟ್ಟಿದ್ದಾರೆ. ಅಡ್ಜಸ್ಟ್ ಮಾಡ್ಕೊಳ್ಳೋಕ್ಕೂ ಕೂಡ ಹುಕ್ಸ್ ಕೂಡ ಕೂಡ ಕೊಟ್ಟಿದ್ದಾರೆ. ಅದ್ರ ಮ್ಯಾಚಿಂಗ್ ಇಲ್ಲಿ ಕಿವಿ ಓಲೆಗಳನ್ನು ಕೂಡ ಕೊಟ್ಟಿದ್ದಾರೆ ನೋಡಿ. ಇದು ತ್ರೀ ಸ್ಟೆಪ್ಪಲ್ಲಿ ಮುತ್ತುಗಳನ್ನು ಕೊಟ್ಟಿದ್ದಾರೆ. ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಕಿವಿ ಓಲೆಗಳು ಮತ್ತು ಈ ಕೋರಲ್ ಸರ ಎರಡು ಸೇರಿಬಿಟ್ಟು ಎಂಟುನೂರ ಐವತ್ತು ರೂಪಾಯಿ ಆಗುತ್ತೆ. ಒಂದು ವರ್ಷ ವ್ಯಾರಂಟಿ ಕೂಡ ಇರುತ್ತೆ, ಹಾಗೆ ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ. ನಿಮಗೇನಾದರೂ ಇದು ಇಷ್ಟ ಆಯ್ತಂದರೆ ನಾನು ಮೊದಲೇ ಸ್ಕ್ರೀನ್ ಮೇಲೆ ವಾಟ್ಸಪ್ ನಂಬರ್ ಕೂಡ ಕೊಟ್ಟಿದ್ದೀನಿ, ಹಾಗೆ ಇವ್ರ ವಿಳಾಸನೂ ಕೂಡ ಕೊಟ್ಟಿದ್ದೀನಿ. ಒಮ್ಮೆ ವಿಸಿಟ್ ಕೊಡಿ. ಇವ್ರ ಶಾಪ್ ಇರೋದು ಬೆಂಗಳೂರಲ್ಲಿ. ಇದು ತ್ರೀ ಗ್ರಾಮ್ ಗೋಲ್ಡ್ ನೆಕ್ಲೆಸ್ ನೋಡಿ, ಖಾಲಿಯಾಗಿತ್ತು, ಮತ್ತೆ ಇವಾಗ ರೀಸ್ಟಾಕ್ ಆಗಿದೆ. ತುಂಬ ಚೆನ್ನಾಗಿ ಇದನ್ನು ಆರ್ಡ್ರ್ ಕೂಡ ಮಾಡಿದ್ರಿ ನೋಡಿ. ತುಂಬ ಅಂದರೆ ತುಂಬ ಯೂನಿಕ್ ಆಗಿದೆ ಇದು. ಮಧ್ಯದಲ್ಲಿ ಲಕ್ಷ್ಮೀ ದೇವಿ ಕಾಸಿನ ಡಿಸೈನ್ ಕೊಟ್ಟಿದ್ದಾರೆ, ಒಂದು ಏಳು ಕಾಸಿನ ಡಿಸೈನ್ ಕೊಟ್ಟಿದ್ದಾರೆ. ಅದ್ರ ಮಧ್ಯದಲ್ಲಿ ಹವಳ ಹಾಕಿ ಅದಕ್ಕೆ ಕ್ಯಾಪ್ ಕೂಡ ಕೊಟ್ಟಿದ್ದಾರೆ ನೋಡ್ಬೋದು. ಏನು ಸಖತ್ತಾಗಿದೆ. ಇಲ್ಲಿ ಬ್ಯಾಕಲ್ಲಿ ಅಡ್ಜಸ್ಟ್ ಮಾಡ್ಕೊಳ್ಳೋಕ್ಕೆ ಚೈನ್ ಕೂಡ ಕೊಟ್ಟಿದ್ದಾರೆ. ಹಾಗೆ ಅದ್ರ ಮ್ಯಾಚಿಂಗ್ ಕಿವಿ ಓಲೆಗಳನ್ನು ಕೂಡ ಕೊಟ್ಟಿದ್ದಾರೆ ನೋಡಿ. ಮಿಸ್ ಆ್ಯಂಡ್ ಮ್ಯಾಚ್ ಮಾಡಿದ್ದಾರೆ. ನಿಮಗೆ ಕಿವಿ ಓಲೆಗಳು ಬೇಡ ಅಂದರೂ ಕೂಡ ನೀವು ಸರ ಕೂಡ ಅಷ್ಟೇ ತೊಗೋಬೋದು. ಇಲ್ಲಿ ಸುಮ್ಮನೆ ಮಿಸ್ ತುಂಬ ಜನ ಮ್ಯಾಚಿಂಗ್ ಹುಡುಕ್ತಾ ಇರ್ತೀರಲ್ವ, ಹಾಗಾಗಿ ಇದನ್ನು ಕೂಡ ತೋರಿಸ್ತಾ ಇದ್ದಾರೆ. ಈ ಕಿವಿ ಓಲೆಗಳು ಮತ್ತು ಈ ನೆಕ್ಲೆಸ್ಸು ಸೇರಿಬಿಟ್ಟು ಸಾವಿರ ರೂಪಾಯಿ ಆಗುತ್ತೆ. ಒಂದು ವರ್ಷ ವ್ಯಾರಂಟಿ ಕೂಡ ಇರುತ್ತೆ, ಹಾಗೆ ಫ್ರೀ ಶಿಪ್ಪಿಂಗ್ ಕೂಡ ಇದೆ ನೋಡಿ. ಇದು ಲಾಂಗ್ ಕೋರಲ್ ಸೆಟ್ಟು ನೋಡಿ, ಎಷ್ಟು ಚೆನ್ನಾಗಿದೆ ನೋಡ್ಬೋದು. ಮಧ್ಯದಲ್ಲಿ ಏನು ಪದಕ ಕೊಟ್ಟಿದ್ದಾರೆ ನೋಡಿ, ಅದು ತ್ರೀ ಡಿ ಪದಕ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ ಹೇಳ್ಬಿಟ್ಟು. ಹಾಗೆ ಇಲ್ಲಿ ಮಲ್ಟಿ ಕಲರ್ ಕೊಟ್ಟಿದ್ದಾರೆ. ಕೆಳಗಡೆ ಏನು ಸ್ಟೋನ್ ಕೊಟ್ಟಿದ್ದಾರೆ ನೋಡಿ, ಅದನ್ನು ಮಲ್ಟಿ ಕಲರ್ ಕೊಟ್ಟಿರೋದ್ರಿಂದ ತುಂಬ ಅಂದರೆ ತುಂಬ ಚೆನ್ನಾಗಿ ಕೂಡ ಕಾಣಿಸ್ತಾ ಇದೆ ನೋಡ್ಬೋದು. ಎಷ್ಟು ಚೆನ್ನಾಗಿ ಎದ್ದು ಬರೋ ಥರ ಇದ್ದಾಳೆ ಲಕ್ಷ್ಮೀ ದೇವಿ. ಹಾಗೆ ಮೇಲೆ ನೋಡೋದಾತಂದರೆ ಮೂರು ಹವಳಗಳನ್ನು ಕೊಟ್ಟಿದ್ದಾರೆ. ನಂತರ ಒಂದು ಗೋಲ್ಡ್ ಬಾಲ್ ಕೊಟ್ಟು ಮತ್ತೆ ಮೂರು ಹವಳ ಕೊಡ್ತಾ ಹೋಗಿದ್ದಾರೆ. ಅದ್ರ ಮ್ಯಾಚಿಂಗ್ ಇಲ್ಲಿ ಕಿವಿ ಓಲೆಗಳನ್ನು ಕೂಡ ಕೊಟ್ಟಿದ್ದಾರೆ ನೋಡಿ. ಕಿವಿ ಓಲೆಗಳು ಇಷ್ಟ ಆದರೆ ತೊಗೋಬೋದು, ಇಲ್ಲತ್ತಂದರೆ ನೀವು ಬೇಡ ಅಂತ ಹೇಳ್ಬಿಟ್ಟು ಈ ಲಾಂಗ್ ನೆಕ್ಲೆಸ್ ಮಾತ್ರ ತೊಗೋಬೋದು ನೋಡಿ. ನನಗಂತೂ ಇದು ತುಂಬ ಇಷ್ಟ ಆಯಿತು. ನಿಮಗೂ ಏನಾದರೂ ಇಷ್ಟ ಆಯ್ತಂದರೆ ಜಸ್ಟ್ ವಾಟ್ಸಪ್ಪಲ್ಲಿ ಮಾತ್ರ ಕಾಂಟ್ಯಾಕ್ಟ್ ಮಾಡಿ. ಹಾಗೆ ಇದ್ರ ಉದ್ದ ಇಪ್ಪತ್ನಾಲ್ಕು ಇಂಚ್ವರೆಗೂ ಬರುತ್ತೆ. ನೀವು ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಂಡು ಉಕ್ಸೋದು ಹಾಕ್ಕೊಂಡ್ರೆ ಹೆಚ್ಚು ಕಡಿಮೆ ಕೂಡ ಮಾಡ್ಕೋಬೋದು. ಹಾಗೆ ಒಂದು ವರ್ಷ ವ್ಯಾರಂಟಿ ಕೂಡ ಇರುತ್ತೆ. ಇದು ಲಾಂಗ್ ನೆಕ್ಲೆಸ್ಸು ಮತ್ತು ಕಿವಿ ಓಲೆಗಳು ಎರಡೂ ಸೇರಿಬಿಟ್ಟು ಸಾವಿರ ರೂಪಾಯಿ ಆಗುತ್ತೆ. ಒಂದು ವರ್ಷ ವ್ಯಾರಂಟಿ ಕೂಡ ಇದೆ. ಇವು ಒಂದು ಗ್ರಾಮ್ ಗೋಲ್ಡ್ ಕಿವಿ ಓಲೆಗಳು ನೋಡಿ ಎಷ್ಟು ಚೆನ್ನಾಗಿದ್ದಾವಂತ ಹೇಳ್ಬಿಟ್ಟು ಸೇಮ್ ಟು ಸೇಮ್ ಚಿನ್ನದ ಥರನೇ ಇದೆ. ಇಲ್ಲಿ ಹಾಕಿರುವಂಥ ಎಲ್ಲ ಸ್ಟೋನು ಚಿನ್ನಕ್ಕೆ ಬಳಸುವಂಥ ಸ್ಟೋನ್ಗಳೇ ಆಗಿರೋದ್ರಿಂದ ತುಂಬ ಎದ್ದು ಕೂಡ ಕಾಣಿಸ್ತಾ ಇದೆ. ಬ್ಯಾಕಲ್ಲಿ ತಿರುಪ ಕೊಟ್ಟಿದ್ದಾರೆ, ಪುಷಿಂಗ್ ಟೈಪಲ್ಲಿ ಇರೋದಿಲ್ಲ. ಒಂದು ಗ್ರಾಮ್ ಗೋಲ್ಡ್ಗೆ ಯಾವತ್ತು ತಿರುಪ ಟೈಪಲ್ಲೇ ಕೊಟ್ಟಿರ್ತಾರೆ. ಇದರಲ್ಲಿ ಮೂರು ಕಲರ್ ಇದೆ ನೋಡಿ. ಫಸ್ಟ್ನೇದಾಗಿ ಮಲ್ಟಿ ಕಲರಲ್ಲಿ ಕೊಟ್ಟಿದ್ದಾರೆ, ಎರಡನೇದು ಪಿಂಕ್ ಕಲರಲ್ಲಿದೆ, ಮೂರನೇದಾಗಿ ವೈಟ್ ಸ್ಟೋನಲ್ಲಿ ಕೊಟ್ಟಿದ್ದಾರೆ. ಇದು ಒಂದು ರೌಂಡಲ್ಲಿರುವಂಥ ಕಿವಿ ಓಲೆಗಳು ನೋಡಿ ತುಂಬ ಚೆನ್ನಾಗಿದೆ. ಇದಕ್ಕೆ ಒಂದು ಜೊತೆಗೆ ಎರಡು ನೂರ ಐವತ್ತು ರೂಪಾಯಿ ಆಗುತ್ತೆ. ನೀವೇನಾದರೂ ಮೂರು ಜೊತೆ ತೊಗೊಂಡ್ರೆ ಆರುನೂರು ರೂಪಾಯಿ ಆಗುತ್ತೆ. ಇದು ಆಫರಲ್ಲಿ ಬಿಟ್ಟಿದ್ದಾರೆ ನೋಡಿ. ನಿಮಗೆ ಯಾವ್ದು ಇಷ್ಟ ಆಗುತ್ತೆ ಅದನ್ನು ಸ್ಕ್ರೀನ್ಶಾಟ್ ಹೊಡೆದ್ಬಿಟ್ಟು ಆರ್ಡ್ರ್ ಮಾಡಿ. ಇಲ್ವಾತಂದರೆ ನಮಗೆ ಮೂರು ಇಷ್ಟ ಅಂದರೂ ಕೂಡ ನೀವು ಆರ್ಡ್ರ್ ಕೂಡ ಮಾಡ್ಬೋದು. ಮೂರು ಜೊತೆ ತೊಗೊಂಡ್ರೆ ಆರುನೂರು ರೂಪಾಯಿ, ಒಂದು ಜೊತೆ ತೊಗೊಂಡ್ರೆ ಎರಡು ನೂರ ಐವತ್ತು ರೂಪಾಯಿ. ಇದು ಒಂದು ಗ್ರಾಮ್ ಗೋಲ್ಡ್ ಬ್ರಾಸ್ಲೆಟ್ ನೋಡಿ, ಹುಡುಗಿರಿಗೆ ದೃಷ್ಟಿ ಆಗುತ್ತಂತ ಈ ಥರ ಹಾಕೋತಾರೆ. ಇಲ್ಲಿ ಬಳಸಿರುವಂಥವು ಡಿಸ್ಕೋ ಮಣಿಗಳೆಲ್ಲ ಕರಿಮಣಿಗಳನ್ನು ಬಳಸಿದ್ದಾರೆ. ಅದಕ್ಕೆ ಕ್ಯಾಪ್ ಕೂಡ ಕೊಟ್ಟಿದ್ದಾರೆ ನೋಡ್ಬೋದು. ಇದು ಒಂದು ಗ್ರಾಮ್ನಲ್ಲಿ ಮಾಡಿದ್ದಾರೆ. ಈಗ ತುಂಬ ಜನ ದೃಷ್ಟಿ ಆಗುತ್ತಂತ ಹೇಳ್ಬಿಟ್ಟು ಕೈಗೆ ಕಪ್ಪು ದಾರ ಕಟ್ಕೋತಾರೆ. ನೀವು ಈ ಥರ ಕರ್ಮಣಿ ಕೂಡ ಬ್ರಾಸ್ಲೆಟ್ ತೊಗೊಂಡು ಹಾಕ್ಕೋಬೋದು. ಇದು ಉಕ್ಸ್ ಟೈಪಲ್ಲಿದೆ ನೋಡ್ಬೋದು, ಅಡ್ಜಸ್ಟ್ ಮಾಡ್ಕೋಬೋದು. ತುಂಬ ಚೆನ್ನಾಗಿ ಕೂಡ ಕಾಣಿಸುತ್ತೆ ಹುಡುಗಿಯರಿಗೆ. ಇದ್ರ ಬೆಲೆ ಎರಡು ನೂರ ಐವತ್ತು ರೂಪಾಯಿ ಆಗುತ್ತೆ. ಒಂದು ವರ್ಷ ವ್ಯಾರಂಟಿ ಕೂಡ ಇದೆ, ಹಾಗೆ ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ. ಇದು ಪಂಚಲೋಹದ ಶಾರ್ಟ್ ಮಂಗಳಸೂತ್ರ ನೋಡಿ, ತುಂಬ ಚೆನ್ನಾಗಿದೆ. ಹಾಗೆ ಸೇಮ್ ಟು ಸೇಮ್ ಚಿನ್ನದ ಥರನೇ ಇದೆ. ಇದು ಒರಿಜಿನಲ್ ಪಂಚಲೋಹದಲ್ಲಿ ಮಾಡಿರುವಂಥ ಶಾರ್ಟ್ ಮಂಗಳಸೂತ್ರ. ಹಾಗೆ ಇಲ್ಲಿ ತಾಳಿ ಕೊಟ್ಟಿದ್ದಾರೆ ನೋಡಿ, ಡಿಸೈನ್ ಕೂಡ ನೋಡ್ಬೋದು. ನಾವು ಗೋಲ್ಡಲ್ಲಿ ಯಾವ ಥರ ಮಾಡಿಸಿರ್ತೀವಿ ಅದೇ ಥರ ಮಾಡಿದ್ದಾರೆ. ಇಲ್ಲಿ ನಾನು ಜೂಮ್ ಆಗಿ ಕೂಡ ತೋರಿಸ್ತಾ ಇದ್ದೀನಿ ನೋಡಿ, ಕ್ವಾಲಿಟಿ ಹೆಂಗಿದೆ ಅಂತ ಹೇಳ್ಬಿಟ್ಟು. ಹಾಗೆ ಇದ್ರ ಬೆಲೆ ಐದುನೂರ ಐವತ್ತು ರೂಪಾಯಿ ಆಗುತ್ತೆ. ಎರಡು ವರ್ಷ ವ್ಯಾರಂಟಿ ಇದೆ. ಇದನ್ನು ನ್ಯಾಚುರಲ್ ಬೆಳಕಿಗೆ ನೋಡೋಣ ಬನ್ನಿ. ನ್ಯಾಚುರಲ್ ಬೆಳಕಿಗೆ ಈ ಥರ ಹೊಳಿತಾ ಇದೆ ನೋಡಿ. ನಾವು ಆಚೆ ಹಾಕ್ಕೊಂಡ್ರೆ ಈ ಥರ ಕಾಣಿಸುತ್ತೆ. ಶಾಪ್ ಒಳಗಡೆ ಸ್ವಲ್ಪ ಕರೆಂಟ್ ಅದು ಇದ್ದರೆ ಹೊಳಿತೈತೆ ಅನ್ಬೋದು, ಆದರೆ ಇಲ್ಲಿ ನ್ಯಾಚುರಲ್ ಬೆಳಕಿಗೂ ಕೂಡ ಅದಕ್ಕಿಂತ ಸುಂದರವಾಗಿ ಕೂಡ ಹೊಳಿತಾ ಇದೆ. ಇಷ್ಟ ಆಯ್ತಂದರೆ ಬೇಗ ಬೇಗನೆ ಸ್ಕ್ರೀನ್ ಮೇಲೆ ಕೊಟ್ಟಿರುವಂಥ ನಂಬರ್ನ ಜಸ್ಟ್ ವಾಟ್ಸಪ್ಪಲ್ಲಿ ಮಾತ್ರ ನೀವು ಕಾಂಟ್ಯಾಕ್ಟ್ ಮಾಡಿ, ಅದರಲ್ಲಿ ಕೂಡ ಆರ್ಡ್ರ್ ಮಾಡ್ಬೋದು. ಇದು ಮಿಕ್ಸ್ ಆ್ಯಂಡ್ ಮ್ಯಾಚ್ ಮಾಡಿರುವಂಥ ಸೆಟ್ಟು ನೋಡಿ. ಬಳೆಗಳು ಮತ್ತು ಕಿವಿಯೋಲೆಗಳನ್ನು ಮ್ಯಾಚ್ ಮಾಡಿದ್ದಾರೆ. ಇಲ್ಲಿ ಇಲ್ಲಿ ಕಿವಿಯೋಲೆಗಳನ್ನು ವೈಟ್ ಸ್ಟೋನ್ ಕೊಟ್ಟಿದ್ದಾರೆ. ಹಾಗೆ ಇಲ್ಲಿ ಬಳಸಿರುವಂಥ ಕಡ ಕೂಡ ನೋಡ್ಬೋದು, ತುಂಬ ಚೆನ್ನಾಗಿದೆ. ಇವೆರಡು ಸೇರಿಬಿಟ್ಟು ಇಲ್ಲಿ ಆಫರ್ ರೇಟ್ಗೆ ಕೊಡ್ತಾ ಇದ್ದಾರೆ. ಬರೀ ಆರುನೂರು ರೂಪಾಯಲ್ಲಿ ಕೊಡ್ತಾ ಇದ್ದಾರೆ. ಒಂದು ಜೊತೆ ಕಿವಿಯೋಲೆ ಮತ್ತು ಎರಡು ಬಳೆಗೆ ಆರುನೂರು ರೂಪಾಯಿ ಆಗುತ್ತೆ. ಒಂದು ವರ್ಷ ವ್ಯಾರಂಟಿ ಕೂಡ ಇರುತ್ತೆ. ನೀವು ಆರ್ಡ್ರ್ ಮಾಡಬೇಕಾದ್ರೆ ನಿಮ್ಮ ಕೈ ಬಳೆ ಸೈಜನ್ನು ಕರೆಕ್ಟಾಗಿ ಸೈಜ್ ಹೇಳಿಬಿಟ್ಟು ಆರ್ಡ್ರ್ ಮಾಡಿ. ಇದರಲ್ಲಿ two four two point four, two point six, two point ಏಯ್ಟಲ್ಲಿ ಸಿಗುತ್ತೆ. ಇಷ್ಟ ಆಯ್ತಂದರೆ ಸ್ಕ್ರೀನ್ ಮೇಲೆ ನಂಬರ್ ಇದೆ, ಜಸ್ಟ್ ವಾಟ್ಸಪ್ಪಲ್ಲಿ ಮಾತ್ರ ನೀವು ಕಾಂಟ್ಯಾಕ್ಟ್ ಮಾಡಿ. ಇವು ಕೂಡ ಒಂದು ಗ್ರಾಮ್ ಗೋಲ್ಡ್ ಕಿವಿಯೋಲೆಗಳು ನೋಡಿ. ನಾನು ಮೊದಲೇ ತೋರಿಸಿರುವಂಥ ಕಿವಿಯೋಲೆಗಳು ಒಂದೇ ರೌಂಡ್ ಇತ್ತು, ಇದು ಟೂ ರೌಂಡಲ್ಲಿ ಕೊಟ್ಟಿದ್ದಾರೆ. ಏನು ಮಸ್ತಾಗಿದ್ದಾವಲ್ವ. ಇಲ್ಲಿ ಬಳಸಿರುವಂಥ ಸ್ಟೋನ್ಗಳೆಲ್ಲನೂ ಒರಿಜಿನಲ್ ಆಗಿರ್ತಾವೆ ನೋಡ್ಬೋದು. ಉದುರೋದಾಗಲಿ ಅದು ಕಪ್ಪಾಗೋದಾಗಲಿ ಆಗೋದಿಲ್ಲ. ಹಾಗೆ ಬ್ಯಾಕಲ್ಲಿ ತಿರ್ಪ ಕೂಡ ಇರುತ್ತೆ. ಒಂದು ಗ್ರಾಮ್ ಗೋಲ್ಡ್ಗೆಲ್ಲವಕ್ಕೂ ಕಿವಿಯೋಲೆಗೆ ತಿರ್ಪ ಕೊಟ್ಟಿರ್ತಾರೆ. ಇದು ಒಂದು ಜೊತೆಗೆ ಎರಡು ನೂರ ಅರವತ್ತು ರೂಪಾಯಿ ಆಗುತ್ತೆ. ಒಂದು ವರ್ಷ ವ್ಯಾರಂಟಿ ಕೂಡ ಇರುತ್ತೆ, ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ. ಇಷ್ಟ ಆಯ್ತಂದರೆ ಬೇಗ ಬೇಗನೆ ವಾಟ್ಸಪ್ ನಂಬರಲ್ಲಿ ಆರ್ಡ್ರ್ ಮಾಡಿ. ಇವು ಒಂದು ಗ್ರಾಮ್ ಗೋಲ್ಡ್ ಬಳೆಗಳು ನೋಡಿ. ಇದು ಬ್ರ್ಯಾಂಡ್ ಬಂದುಬಿಟ್ಟು Rani gold brand. Rani gold brand ಯಾವುದೇ ಇರಲಿ ನೀವು ಆಭರಣಗಳನ್ನು ತಗೊಳ್ಳಿ, ಯಾಕಂದರೆ ಕ್ವಾಲಿಟಿ ತುಂಬ ಚೆನ್ನಾಗಿರುತ್ತೆ. ಅದು ಅಲ್ಲದೆ ಎರಡು ವರ್ಷ ವ್ಯಾರಂಟಿ ಇರುತ್ತೆ. ಇದು ವಾಟರ್ ಪ್ರೂಫ್ ಬಳೆಗಳು ನೋಡಿ. ಡೈಲಿ ಯೂಸ್ ಮಾಡಿದರೂ ಏನೂ ಆಗೋದಿಲ್ಲ. ಆದರೆ ಸೋಪ್ ವಾಟರ್ ಪರ್ಫ್ಯೂಮಿಂದ ದೂರ ಇಟ್ಟರೆ ಹತ್ತು ವರ್ಷ ಆದರೂ ಏನೂ ಆಗೋದಿಲ್ಲ. ಇಲ್ಲಿ ಮೇಲೆ ಕೊಟ್ಟಿರುವಂಥ ಡಿಸೈನು ರೋಪ್ ಡಿಸೈನಲ್ಲಿ ಕೊಟ್ಟಿದ್ದಾರೆ. ಆ ಕಡೆ ಈ ಕಡೆ ದಾರ ಕೂಡ ಕೊಟ್ಟಿದ್ದಾರೆ, ನೀವು ಅಬ್ಸರ್ವ್ ಮಾಡ್ಬೋದು. ಹಾಗೆ ಇದು ಬಟ್ಟೆಗೆಲ್ಲ ಸಿಕ್ಕಾಕೊಳ್ಳಲ್ಲ ರೀ, ಆ ಥರ ಫಿನಿಶಿಂಗ್ ಕೊಟ್ಟಿದ್ದಾರೆ, ಏನೂ ಆಗದೆ ಇರೋ ಥರ.
ಒಳಗಡೆ ನೋಡೋದಂತಂದರೆ ಬೆಣ್ಣೆ ಥರ ಇದು, ಕೈಗೆ ಚುಚ್ಚೋದಿಲ್ಲ ಹಾಕಬೇಕಾದ್ರೆ. ಈ ನಾಲ್ಕು ಬಳೆಗೆ ನಾನ್ನೂರ ಐವತ್ತು ರೂಪಾಯಿ ಆಗುತ್ತೆ. ಒಂದು ವರ್ಷ ವ್ಯಾರಂಟಿ ಕೂಡ ಇರುತ್ತೆ, ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ. ನೀವು ಬಳೆಗಳನ್ನು ಆರ್ಡ್ರ್ ಮಾಡಬೇಕಾದ್ರೆ ನಿಮ್ಮ ಬಳೆಗಳ ಸೈಜನ್ನು ಕರೆಕ್ಟಾಗಿ ಹೇಳಿಬಿಟ್ಟು ವಾಟ್ಸಪ್ಪಲ್ಲಿ ಆರ್ಡ್ರ್ ಮಾಡಿ. ಇದರಲ್ಲಿ two point four, two point six, two point eight, two point ಟೆನ್ನಲ್ಲೂ ಕೂಡ ಎಲ್ಲ ಥರದ ಬಳೆಗಳ ಸೈಜ್ಗಳು ಕೂಡ ಸಿಗುತ್ತವೆ. ಇಷ್ಟ ಆಯ್ತಂದರೆ ನನಗೂ ಒಂದು ಲೈಕ್ ಕೊಟ್ಟು ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡ್ರಿ. ಇದು ತ್ರೀ ಗ್ರಾಮ್ ಗೋಲ್ಡ್ ಜುಮ್ಕಾಗಳು ನೋಡಿ, ತುಂಬ ಯೂನಿಕ್ ಡಿಸೈನಲ್ಲಿದೆ. ಈ ಬಂಗಾರಕ್ಕೆ ಯಾವ ಥರ ಲೈಟಾಗಿ ಪಾಲಿಷ್ ಕೊಟ್ಟಿರ್ತಾರೆ ಅದೇ ಥರ ಪಾಲಿಷ್ ಕೊಟ್ಟಿದ್ದಾರೆ, ತುಂಬ ಚೆನ್ನಾಗಿದೆ. ಇದು ಒಂದು ಎರಡು ಇಂಚ್ವರೆಗೂ ಬರುತ್ತೆ ಉದ್ದ, ಅಂದರೆ ಮೀಡಿಯಮ್ ಸೈಜಲ್ಲಿದೆ. ಕೆಳಗಡೆ ನೋಡೋದಾತಂದರೆ ಕ್ರಿಸ್ಟಲ್ ಬೀಡ್ಸ್ ಕೊಟ್ಟಿದ್ದಾರೆ, ಗ್ರೀನು ಮತ್ತು ಪಿಂಕಲ್ಲಿ ಕೊಟ್ಟಿದ್ದಾರೆ. ಯಾವ ಥರ ಬಳಕ್ತಾ ಇದೆ ನೋಡ್ಬೋದು. ಇದು ಒಂದು ಹಾಕಿದರೆ ಸಾಕು, ತುಂಬ ಚೆನ್ನಾಗಿರುತ್ತೆ. ಇದಕ್ಕೆ ಬ್ಯಾಕಲ್ಲಿ ತಿರ್ಪ ಕೂಡ ಕೊಟ್ಟಿದ್ದಾರೆ, ಫ್ರೆಶಿಂಗ್ ಟೈಪಲ್ಲಿ ಇರಲ್ಲ, ತಿರ್ಪ ಕೊಟ್ಟಿದ್ದಾರೆ. ಹಾಗೆ ಇದ್ರ ಬೆಲೆ ನಾನ್ನೂರ ಐವತ್ತು ರೂಪಾಯಿ, ಒಂದು ವರ್ಷ ವ್ಯಾರಂಟಿ ಕೂಡ ಇರುತ್ತೆ, ಫ್ರೀ ಶಿಪ್ಪಿಂಗ್ ಇರುತ್ತೆ. ಆದರೆ ಕ್ಯಾಶ್ ಆನ್ ಡೆಲಿವರಿ ಇರೋದಿಲ್ಲ. ಇವ್ರ ಶಾಪ್ ಇರೋದು ಬೆಂಗಳೂರಲ್ಲಿ. ಇವ್ರ ಅಂಗಡಿಯಲ್ಲಿ ಹೆಣ್ಣು ಮಕ್ಕಳಿಗೆ ಬೇಕಾದ ಎಲ್ಲ ಥರದ ಬಟ್ಟೆಗಳು, ಆಭರಣಗಳು ಸಿಗುತ್ತವೆ. ನೀವೇನಾದರೂ ಹತ್ತಿರದಲ್ಲಿದ್ದರೆ, ಅಕ್ಕಪಕ್ಕ ಏರಿಯಾದಲ್ಲಿದ್ದರೆ ಬೆಂಗಳೂರಲ್ಲಿ ಒಮ್ಮೆ ವಿಸಿಟ್ ಕೊಡಿ. ತುಂಬ ಯೂನಿಕ್ ಡಿಸೈನ್ಗಳಿದ್ದಾವೆ ನೋಡಿ. ಇದು ಒಂದು ಗ್ರಾಮ್ ಗೋಲ್ಡ್ ಎರಡೆಳೆ ಮಾಂಗಲ್ಯ ಚೈನು, ತುಂಬ ಚೆನ್ನಾಗಿದೆ. ಸಿಂಪಲ್ ಆಗಿ ಇಷ್ಟಪಡೋರ್ಗಂತೂ ಹೇಳಿ ಮಾಡಿಸ್ದಂಗಿದೆ ನೋಡಿ. ಇಲ್ಲಿ ಬ್ಯಾಕಲ್ಲಿ ಅಥವಾ ನೀವು ಫ್ರಂಟಲ್ಲಿ ಮಾ ಅಡ್ಜಸ್ಟ್ ಮಾಡ್ಕೊಳ್ಳಿ, ಹುಕ್ಸ್ ಕೂಡ ಕೊಟ್ಟಿದ್ದಾರೆ. ನೀವು ಪದಕ ಕೂಡ ಹಾಕ್ಕೊಂಡು ಹಾಕ್ಕೋಬೋದು, ಇಲ್ವಾದರೆ ತಾಳಿ ಕೂಡ ಹಾಕ್ಕೋಬೋದು. ಇವ್ರ ಹತ್ರ ತಾಳಿ ಕೂಡ ಇದ್ದಾವೆ. ಡಿಸೈನ್ ತೋರಿಸಿ ಅಂದರೆ ಅವರು ವಾಟ್ಸಪ್ಪಲ್ಲಿ ಕೂಡ ಡಿಸೈನ್ನ ತೋರಿಸ್ತಾರೆ ನಿಮಗೆ. ಯಾವ್ದು ಬೇಕೋ ನೀವು ಚಾಯ್ಸ್ ಮಾಡಿಬಿಟ್ಟು ನಿಮಗೆ ಇಷ್ಟವಾದ ತಾಳಿಗಳನ್ನು ಕೂಡ ತೊಗೋಬೋದು. ಇದು ಬರೋಬ್ಬರಿ ಉದ್ದ ಮೂವತ್ತು ಇಂಚ್ ಬರುತ್ತೆ. ಇದ್ರ ಬೆಲೆ ಐದುನೂರು ರೂಪಾಯಿ ಆಗುತ್ತೆ. ಒಂದು ವರ್ಷ ವ್ಯಾರಂಟಿ ಕೂಡ ಇರುತ್ತೆ, ಹಾಗೆ ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ. ಇಷ್ಟ ಆಯ್ತಂದರೆ ಆರ್ಡ್ರ್ ಮಾಡಿ. ಇವು ಟೂ ಗ್ರಾಮ್ ಗೋಲ್ಡ್ ಸ್ಟೋನ್ ಕಿವಿಯೋಲೆಗಳು ನೋಡಿ ಎಷ್ಟು ಚೆನ್ನಾಗಿದ್ದಾವೆ. ಇಲ್ಲಿ ತ್ರೀ ಸ್ಟೆಪ್ ಸ್ಟೋನ್ಗಳನ್ನು ಬಳಸಿದ್ದಾರೆ. ಹಾಗೆ ಮಧ್ಯದಲ್ಲಿ ಕೊಟ್ಟಿರುವಂಥ ಕಲರು ಐದು ಕಲರಲ್ಲಿದ್ದಾವೆ ನೋಡ್ಬೋದು. ಒಂದು ಬೇಬಿ ಪಿಂಕ್ ಇದೆ, ಇನ್ನೊಂದು ಗ್ರೀನ್ ಇದೆ, ಲೈಟ್ ಗ್ರೀನ್ ಇದೆ, ಮತ್ತು ಹವಳ ಕೊಟ್ಟಿದ್ದಾರೆ, ಮತ್ತು ಪರ್ಪಲ್ ಕಲರಲ್ಲಿ ಸ್ಟೋನ್ ಕೂಡ ಕೊಟ್ಟಿದ್ದಾರೆ. ತುಂಬ ಚೆನ್ನಾಗಿದೆ ನೋಡ್ಬೋದು. ಸ್ಟೋನಲ್ಲಿ ಎಲ್ಲಾದರೂ ನೈಟ್ ಫಂಕ್ಷನ್ಗೆ ಹಾಕ್ಕೊಂಡೋದ್ರೆ ತುಂಬ ಚೆನ್ನಾಗಿರುತ್ತೆ. ಇದ್ರ ಬೆಲೆ ಮುನ್ನೂರ ಐವತ್ತು ರೂಪಾಯಿ ಆಗುತ್ತೆ ಒಂದು ಜೊತೆಗೆ. ಒಂದು ವರ್ಷ ವ್ಯಾರಂಟಿ ಕೂಡ ಇರುತ್ತೆ, ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ. ಆದರೆ ಕ್ಯಾಶ್ ಆನ್ ಡೆಲಿವರಿ ಇರೋದಿಲ್ಲ ರೀ. ನಿಮಗೆ ಕ್ಯಾಶ್ ಆನ್ ಡೆಲಿವರಿ ಬೇಕು ಅಂದರೆ ನೀವು ಇವ್ರ ಶಾಪ್ ಇರೋದು ಬೆಂಗಳೂರಲ್ಲೇ, ಒಮ್ಮೆ ವಿಸಿಟ್ ಕೊಡಿ. ಇದು ಟೂ ಗ್ರಾಮ್ ಗೋಲ್ಡ್ ಕಿವಿಓಲೆಗೆ ತಿರ್ಪ ಬರೋದಿಲ್ಲ, ಪುಷಪ್ ಟೈಪಲ್ಲಿರುತ್ತೆ. ಇಷ್ಟ ಆಯ್ತಂದರೆ ಸ್ಕ್ರೀನ್ ಮೇಲೆ ಕೊಟ್ಟಿರುವಂಥ ವಾಟ್ಸಪ್ಗೆ ಜಸ್ಟ್ ವಾಟ್ಸಪ್ಪಲ್ಲಿ ಮಾತ್ರ ಕಾಂಟ್ಯಾಕ್ಟ್ ಮಾಡಿ ನೀವು ಇಷ್ಟವಾದ ಆಭರಣಗಳನ್ನು ತಗೋಬೋದು. ಇದು ಟೂ ಗ್ರಾಮ್ ಗೋಲ್ಡ್ ನೆಕ್ಲೆಸ್ ನೋಡಿ, ನೋಡ್ಬೋದು ಎಷ್ಟು ಚೆನ್ನಾಗಿದೆ, ಯೂನಿಕ್ ಆಗಿ ಕೂಡ ಇದೆ. ಇಲ್ಲಿ ಕೊಟ್ಟಿರುವಂಥ ಸ್ಟೋನ್ಗಳ ಫಿನಿಶಿಂಗ್ ನೋಡ್ಬೋದು ಹೆಂಗಿದೆ ಅಂತ ಹೇಳ್ಬಿಟ್ಟು. ಕ್ವಾಲಿಟಿ ಅಂತೂ ತುಂಬ ಚೆನ್ನಾಗಿದೆ ಅಲ್ವಾ, ಒಂದಕ್ಕಿಂತ ಒಂದು ಸೂಪರಾಗಿದೆ ಇವತ್ತಿನ ಡಿಸೈನು. ಹಾಗೆ ಈ ಚೈನ್ ಸ್ಪೆಷಾಲಿಟಿ ಏನಂತಂದರೆ ತುಂಬ ಜನ ಹೆಣ್ಮಕ್ಳು ಈ ಚೈನ್ ಡಿಸೈನ್ನ ಇಷ್ಟಪಡ್ತಾರೆ. ಬ್ಯಾಕಲ್ಲಿ ಅಡ್ಜಸ್ಟ್ ಮಾಡ್ಕೊಳ್ಳೋಕ್ಕಂತ ಎಕ್ಸ್ಟ್ರಾ ಚೈನ್ ಕೂಡ ಕೊಡುತ್ತೆ, ನೀವು ಲೆಂತ್ ಅಡ್ಜಸ್ಟ್ ಮಾಡ್ಕೋಬೋದು. ಇಲ್ಲಿ ಪದಕವನ್ನು ಯಾವ ರೀತಿ ಕೊಟ್ಟಿದ್ದಾರೆ ಅದೇ ಥರ ಇಲ್ಲಿ ಕಿವಿ ಓಲೆಗಳನ್ನು ಕೂಡ ಕೊಟ್ಟಿದ್ದಾರೆ ನೋಡಿ. ಬ್ಯಾಕಲ್ಲಿ ಪುಷಪ್ ಟೈಪಲ್ಲಿರುತ್ತೆ ನೋಡಿ, ತಿರ್ಪ ಇರೋದಿಲ್ಲ. ಟೂ ಗ್ರಾಮ್ಗೆಲ್ಲ ಪುಷಪ್ ಟೈಪಲ್ಲೇ ಬರುತ್ತೆ. ನೋಡ್ಬೋದು ಎಷ್ಟು ಚೆನ್ನಾಗಿ ಕೂಡ ಕಾಣಿಸ್ತಾ ಇದೆ. ಇದ್ರ ಬೆಲೆ ಆರುನೂರು ರೂಪಾಯಿ ಆಗುತ್ತೆ. ಒಂದು ವರ್ಷ ವ್ಯಾರಂಟಿ ಕೂಡ ಇದೆ, ಹಾಗೆ ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ. ಇಷ್ಟ ಆಗ್ತಾ ಇದ್ದರೆ ಒಂದು ಲೈಕ್ ಕೊಟ್ಟು ಸಬ್ಸ್ಕ್ರೈಬ್ ಆಗೋದನ್ನು ಮಾತ್ರ ಮರಿಬೇಡ್ರಿ. ಇದು ಕೂಡ two gram gold stone necklace ನೋಡಿ ಎಷ್ಟು ಚೆನ್ನಾಗಿ ಹೊಳಿತಾ ಇದ್ದಾವೆ, ಡೈಮಂಡ್ ಥರನೇ ಹೊಳಿತಾ ಇದೆ, ಅಷ್ಟೊಂದು ಚೆನ್ನಾಗಿ ಕೊಟ್ಟಿದ್ದಾರೆ ಸ್ಟೋನ್ ಮಾತ್ರ. ಇಲ್ಲಿ ಸೈಡಲ್ಲಿ ಪಿಕಾಕ್ ಡಿಸೈನ್ ಕೂಡ ಕೊಟ್ಟಿದ್ದಾರೆ ನೋಡಿ. ಪಿಕಾಕ್ ಈಗಂತೂ ಹೇಳಿ ಮಾಡಿಸ್ದಂಗೆ ಸ್ಟೋನ್ ಯೂಸ್ ಮಾಡಿದ್ದಾರೆ. ಇದು ಟೂ ಲೇಯರಲ್ಲಿ ಸ್ಟೋನ್ ನೆಕ್ಲೆಸ್ ಮಾಡಿದ್ದಾರೆ ನೋಡ್ಬೋದು, ಎಷ್ಟು ಮುದ್ದಾಗಿದೆ ನೋಡ್ಬೋದು. ಹಾಗೆ ಇದ್ರ ಮ್ಯಾಚಿಂಗ್ ಇಲ್ಲಿ ಕಿವಿ ಓಲೆಗಳನ್ನು ಕೂಡ ಕೊಟ್ಟಿದ್ದಾರೆ ನೋಡಿ. ಕಿವಿ ಓಲೆಗಳು ನೋಡಿದರೆ ಹಾಗೆ ಪೀದಾ ಆಗಿಬಿಡ್ತೀರ, ಅಷ್ಟೊಂದು ಚೆನ್ನಾಗಿದ್ದಾವೆ. ಬ್ಯಾಕಲ್ಲಿ ಅಡ್ಜಸ್ಟ್ ಮಾಡ್ಕೊಳ್ಳೋಕ್ಕೆ ಚೈನ್ ಕೂಡ ಕೊಡ್ತಾರೆ. ನಿಮಗೇನಾದರೂ ಇಷ್ಟ ಆಯ್ತಂದರೆ ಸ್ಕ್ರೀನ್ ಮೇಲೆ ಕೊಟ್ಟಿರುವಂಥ ನಂಬರ್ಗೆ ಜಸ್ಟ್ ವಾಟ್ಸಪ್ಪಲ್ಲಿ ಮಾತ್ರ ಕಾಂಟ್ಯಾಕ್ಟ್ ಮಾಡಿ. ಇವ್ರ ಶಾಪ್ ಇರೋದು ಬೆಂಗಳೂರಲ್ಲಿ, ನಾನು ಮುಂಚಿತವಾಗಿ ಅಡ್ರೆಸ್ ಕೂಡ ಕೊಟ್ಟಿದ್ದೀನಿ. ಇದ್ರ ಬೆಲೆ ಕಿವಿ ಓಲೆಗಳು ಮತ್ತು ಅದರ ಮ್ಯಾಚಿಂಗ್ ಸರ ಸೇರಿಬಿಟ್ಟು ಸಾವಿರ ರೂಪಾಯಿ ಆಗುತ್ತೆ. ಒಂದು ವರ್ಷ ವ್ಯಾರಂಟಿ ಕೂಡ ಇರುತ್ತೆ, ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ. ನಾನು ಇವತ್ತು ತೋರಿಸಿರುವಂಥ ಒಂದು ಗ್ರಾಮ್ ಗೋಲ್ಡ್ ಆಭರಣಗಳು ನಿಮಗೂ ಕೂಡ ಇಷ್ಟ ಆಗಿದ್ದಾವೆ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ದರೆ ಒಂದು ಲೈಕ್ ಕೊಟ್ಟು ಸಬ್ಸ್ಕ್ರೈಬ್ ಆಗೋದನ್ನು ಮಾತ್ರ ಮರಿಬೇಡಿ. ನಾನು ಇದೇ ಥರ ನಿಮ್ಗೆ ಇಷ್ಟವಾಗುವಂಥ ಸುಂದರವಾಗಿರುವಂಥ ಆಭರಣಗಳೊಂದಿಗೆ ಸಿಗ್ತೀನಿ ರೀ. ಅಲ್ಲಿವರೆಗೂ ಬಾಯ್, ಟೇಕ್ ಕೇರ್, ನಮಸ್ಕಾರಗಳು ರೀ. ಯಾವಾಗಲೂ ನಗ್ತಾರೆ, ಇನ್ನೊಬ್ಬರನ್ನ ನಗಿಸ್ತಾ ಇರಿ. Thank you for watching.